Renukaswamy ಕೊಲೆ ಕೇಸ್ ತನಿಖೆಯ ಇಂಚಿಂಚು ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದ್ದಾಗಿದೆ. ಇನ್ನು ಕೆಲವೊಂದಿಷ್ಟು ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ದಾರೆ. ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ಸ್ಫೋಟಕವಾಗಿರುವಂತಹ ಅಂಶಗಳು, ಮಾಹಿತಿಗಳು ಪೊಲೀಸರ ಗಮನಕ್ಕೆ ಬರ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ ಪೊಲೀಸರು. ಸದ್ಯದಲ್ಲೇ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆಯನ್ನ ಮಾಡ್ತಾರೆ. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವಂತ ಸಂದರ್ಭದಲ್ಲಿ ಒಂದೊಂದೇ ಸ್ಫೋಟಕವಾಗಿರುವಂತಹ ಅಂಶಗಳು, ಮಾಹಿತಿಗಳು ಪೊಲೀಸರಿಗೆ ಸಿಗ್ತಾ ಇದೆ. ಈಗ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ನ್ಯೂಸ್ 18ಗೆ ಲಭ್ಯವಾಗಿದೆ. ಆ ಸುದ್ದಿ ಏನು ಅಂದ್ರೆ, ಒಬ್ಬ ವ್ಯಕ್ತಿ ಯಾವ ತರ ಲಿಂಕ್ ಆಗಿದ್ದ ಇಲ್ಲಿ A1 ಮತ್ತೆ A2ಗೆ ಅಂತ ಹೇಳಿ. ಈ ದರ್ಶನ್ ಹಾಗೇನೆ ಪವಿತ್ರ ನೆಟ್ವರ್ಕ್ ನ ಸ್ಟೋರಿ ಇದು. ಏನೆಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಹಾಗಾದ್ರೆ ಪೊಲೀಸರು? ನ್ಯೂಸ್ 18 ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ. ಈ ದರ್ಶನ್ ಹಾಗೇನೆ ಪವಿತ್ರ ನಡುವೆ ಒಬ್ಬ ವ್ಯಕ್ತಿ ಕೊಂಡಿಯಾಗಿದ್ದ, ಯಾರದು? ಈ ಕುರಿತಾಗಿ ಪೊಲೀಸರು ಏನ್ ಮಾಹಿತಿ ಸಂಗ್ರಹ ಮಾಡಿದ್ದಾರೆ ಅಂತ ಹೇಳಿ ನ್ಯೂಸ್ 18ಗೆ ಮಾಹಿತಿ ಸಿಕ್ಕಿದೆ. ದರ್ಶನ್ ಹಾಗೇನೆ ಪವಿತ್ರ ನೆಟ್ವರ್ಕ್ ಸ್ಟೋರಿ ಇದು. ಇಬ್ಬರ ಮನೆಗೂ ಒಬ್ಬನಿಂದಲೇ ನೆಟ್ವರ್ಕ್, ಯಾವ ತರದ ನೆಟ್ವರ್ಕ್ ಅದು? ಈ ಬಗ್ಗೆ ಪೊಲೀಸರಿಗೆ ಸಿಕ್ಕಿರುವಂತ ಮಾಹಿತಿ ಏನು? ಅಸಲಿಗೆ ಯಾರು ಆ ವ್ಯಕ್ತಿ? ಸೊ ಈ ಬಗ್ಗೆ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕಿದಾಗ ಒಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ, ಪೊಲೀಸರಿಗೆ ಸಿಕ್ಕಿದೆ. ಪವನ್ ಹೆಸರಲ್ಲೇ ಇಬ್ಬರಿಗೂ ನೆಟ್ ಕನೆಕ್ಷನ್ ಅನ್ನ ನೀಡಲಾಗಿತ್ತಂತೆ. ಇಬ್ಬರ ನಡುವೆ ಸಂಪರ್ಕ ಕೊಂಡಿಯಾಗಿದ್ದೆ ಈ ಪವನ್. ಇನ್ಫ್ಯಾಕ್ಟ್ ಈ ಸ್ವಾಮಿ ಮೆಸೇಜ್ ಮಾಡಿದಾಗ ಅಶ್ಲೀಲವಾಗಿ Pavithra Gowda ಪವನ್ಗೆ ತಿಳಿಸೋದು, ಪವನ್ ಸೀದಾ ದರ್ಶನ್ಗೆ ಆ ವಿಷಯವನ್ನ ತಗೊಂಡೋಗಿ ತಿಳಿಸಿದ ಮೇಲೇನೆ ಈ ಕಹಾನಿ ಶುರುವಾಗಿದ್ದು. ಈ ಮೆಸೇಜ್ ನೋಡಿನೇ ನಟ ದರ್ಶನ್ ಕೆರಳಿದ್ದು. ಬಳಿಕ ಶೆಡ್ನಲ್ಲಿ ಭಯಾನಕ ಘಟನೆ ನಡೆದಿದ್ದು. ಎಲ್ಲ ಮಾಹಿತಿಯನ್ನು ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಈ ಕುರಿತಾಗಿನೂ ಕೂಡ ಪೊಲೀಸರು ರಿಪೋರ್ಟ್ ಅನ್ನ ರೆಡಿ ಮಾಡಿದ್ದಾರೆ. ಇಲ್ಲಿ ಪವನ್ ಅನ್ನೋ ವ್ಯಕ್ತಿ ಪವಿತ್ರಾಗೆ ಆಪ್ತನಾಗಿದ್ದ, ಹಾಗೆ ದರ್ಶನ್ಗೂ ಕೂಡ ಆಪ್ತನಾಗಿದ್ದ. ಇಲ್ಲಿ ನೆಟ್ ಸ್ಟೋರಿ ಏನಿದೆ ಅದು ಲಿಂಕ್ ಸಿಕ್ಕಿರೋದು ಈ ಪವನ್ನಿಂದಾನೆ ಅಂತ ಗೊತ್ತಾಗಿದೆ. ಆ ಬಗ್ಗೆನೂ ಕೂಡ ಪೊಲೀಸರು ಇದೀಗ ಉಲ್ಲೇಖಗಳನ್ನ ಮಾಡ್ಕೊಂಡಿದ್ದಾರೆ. ಇದು ದರ್ಶನ್ ಹಾಗೇನೆ Pavithra network story, net connection ಸಿಕ್ಕಿರೋದು ಈ ಪವನ್ ಅನ್ನೋ ಹೆಸರಲ್ಲಿ ಇಬ್ರು ಮನೆಗೂ ಅಂತ ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇಲ್ಲಿ ಪವಿತ್ರ ಗೌಡಗೆ ಬಹಳ ಆಪ್ತನಾಗಿದ್ದ ಈ ಪವನ್ ಅಂತ ಗೊತ್ತಾಗಿತ್ತು. ಈಗ ದರ್ಶನ್ ಆಪ್ತ ವಲಯದಲ್ಲೂ ಈತ ಗುರುತಿಸ್ಕೊಂಡಿದ್ದ because of Pavithra Gowda ಅಂತಾನು ಇನ್ಫಾರ್ಮೇಶನ್ ಸಿಕ್ಕಿತ್ತು. ಇದು ಈ ನೆಟ್ ಕನೆಕ್ಷನ್ ಸ್ಟೋರಿ ಏನಿದು?
ಶರ್ಮಿತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A3 ಆರೋಪಿ ಆಗಿರುವಂತದ್ದು ಈ ಒಂದು ಪವನ್. ಈ ಪವನ್ ಏನಿದ್ದಾನೆ, ಈತ A1 ಆರೋಪಿ Pavithra Gowda ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಆತ ವಾಸವನ್ನು ಕೂಡ ಮಾಡ್ಕೊಂಡಿರ್ತಾನೆ. ಇನ್ನು ನಟ ದರ್ಶನ್ ಆಗಿರ್ಬೋದು ಮತ್ತು Pavithra Gowda ಇಬ್ಬರ ಮನೆಯ ಇಂಟರ್ನೆಟ್ ಕನೆಕ್ಷನ್ ಅನ್ನು ಕೂಡ ಅಷ್ಟೇ ಇದೇ ಒಂದು ಪವನ್ ಹೆಸರಿನಲ್ಲಿತ್ತು. ಪೊಲೀಸರ ತನಿಖೆಯಲ್ಲಿ ಏನಕ್ಕೆ ಈತನನ್ನ ಪ್ರಮುಖವಾಗಿ ಇದರ ಬಗ್ಗೆ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿದ್ದಾರೆ ಅಂತಂದ್ರೆ, Pavithra Gowdaಗೆ ರೇಣುಕಾಸ್ವಾಮಿ ಕಳಿಸಿದಂತ ಒಂದಷ್ಟು ಮೆಸೇಜಸ್ ಆಗಿರ್ಬೋದು, ಒಂದಷ್ಟು ವಿಡಿಯೋಸ್ ಆಗಿರ್ಬೋದು, ಒಂದಷ್ಟು ಫೋಟೋಸ್ ಏನ್ ಕಳಿಸಿದ್ದ ಅಂತ ಈಗಾಗಲೇ ಪೊಲೀಸರ ತನಿಖೆ ವೇಳೆ ಬಯಲಾಗಿತ್ತು. ಇದೇ ಒಂದು ಇಂಟರ್ನೆಟ್ ಅನ್ನ ಬಳಕೆಯನ್ನ ಮಾಡಿಕೊಂಡು ಆ ಫೋಟೋಸ್ ಅನ್ನ ಡೌನ್ಲೋಡ್ ಮಾಡಿರುವಂತದ್ದು ಮತ್ತು ಆತನ ಜೊತೆ ಕಾನ್ವರ್ಸೇಷನ್ ಅನ್ನ ಈಗಾಗಲೇ ಪವನ್ ಏನ್ ಮಾಡಿದ್ದ ಅದು ಕೂಡ ಅಷ್ಟೇ ಇದೇ ಒಂದು ಇಂಟರ್ನೆಟ್ ಅನ್ನ ಬಳಸಿಕೊಂಡು ಆತ ಮೆಸೇಜಸ್ ಅನ್ನ ಮಾಡಿದ್ದ ಅನ್ನುವಂಥದ್ದು ಕೂಡ ಪೊಲೀಸರ ತನಿಖೆಯ ಸಂದರ್ಭದಲ್ಲಿ ಬಯಲಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಆ ಇಂಟರ್ನೆಟ್ ಕನೆಕ್ಷನ್ ಯಾರ ಹೆಸರಿನಲ್ಲಿ ಇದೆ ಅನ್ನುವಂಥದ್ದನ್ನ ತಿಳ್ಕೊಳ್ಳುವಂತ ಕಾರಣಕ್ಕೋಸ್ಕರ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಇನ್ವೆಸ್ಟಿಗೇಷನ್ ನ ಟೈಮ್ ನಲ್ಲಿ ಪವನ್ ನ ಹೆಸರಿನಲ್ಲಿ ಇಂಟರ್ನೆಟ್ ಕನೆಕ್ಷನ್ ಇರುವಂತದ್ದು ಗೊತ್ತಾಗುತ್ತೆ. ಮತ್ತೊಂದು ನಟ ದರ್ಶನ್ ಕೂಡ ಅಷ್ಟೇ ರೇಣುಕಾಸ್ವಾಮಿಯ ಕೊಲೆ ಆದಂತಹ ಬಳಿಕ RR ನಗರದ ತನ್ನ ಮನೆಗೆ ಹೋಗ್ತಾನೆ. ತನ್ನ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿಂದಲೇ ಒಂದಷ್ಟು ಜನರನ್ನ ಸಂಪರ್ಕ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ರು. ಅದು ಕೂಡ ಅಷ್ಟೇ ವಾಟ್ಸ್ಆಪ್ ಕಾಲ್ನ ಮುಖಾಂತರವಾಗಿ ಅನ್ನುವಂಥದ್ದು ಕೂಡ ಈಗಾಗಲೇ ಪೊಲೀಸರ ತನಿಖೆ ವೇಳೆಯಲ್ಲಿ ಬಯಲಾಗಿತ್ತು. ಆ ಒಂದು ವಾಟ್ಸ್ಆಪ್ ಅನ್ನ ಬಳಕೆ ಮಾಡಿದಂತ ಟೈಮ್ನಲ್ಲಿ ಯಾವ ಒಂದು ಇಂಟರ್ನೆಟ್ ಅನ್ನ ಬಳಕೆಯನ್ನ ಮಾಡಿದ್ರು, ಯಾವ ಒಂದು ಇಂಟರ್ನೆಟ್ ಕನೆಕ್ಷನ್ ಅನ್ನ ಮನೆಗೆ ಹಾಕ್ಸ್ಕೊಂಡಿದ್ರು ಅನ್ನುವಂಥದ್ದು ಕೂಡ ಅಷ್ಟೇ ಪ್ರಮುಖವಾದಂತ ಸಾಕ್ಷಿ ಆಗುತ್ತೆ. ಇದೇ ಒಂದು ಕಾರಣಕ್ಕೋಸ್ಕರ ನಟ ದರ್ಶನ್ ಮತ್ತು ಆರೋಪಿ Pavithra Gowda ಏನಿದ್ದಾರೆ, ಇವರಿಬ್ಬರ ಮನೆಯ ಇಂಟರ್ನೆಟ್ ಕನೆಕ್ಷನ್ ಯಾರ ಹೆಸರಿನಲ್ಲಿದೆ ಮತ್ತು ಯಾವ ಒಂದು ಇಂಟರ್ನೆಟ್ ಅಂದ್ರೆ ಯಾವ ಒಂದು ಕಂಪನಿಯ ಇಂಟರ್ನೆಟ್ ಅದಾಗಿತ್ತು ಅನ್ನುವಂಥದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಂಡಿದ್ರು. ಎರಡೂ ಮನೆಯ ಇಂಟರ್ನೆಟ್ ಕನೆಕ್ಷನ್ ಗಳನ್ನು ಕೂಡ ಅಷ್ಟೇ ಇದೇ ಒಂದು ಪವನ್ ಎಂಬಾತನ ಹೆಸರಿನಲ್ಲಿತ್ತು. ಈ ಒಂದು ಪವನ್ ಕೂಡ ಅಷ್ಟೇ ಆರೋಪಿಗಳ ಪಟ್ಟಿಯಲ್ಲಿರುವಂತಹ ವ್ಯಕ್ತಿ. ಆ ಒಂದು ಕಾರಣಕ್ಕೋಸ್ಕರ ಯಾವ ಒಂದು ಇಂಟರ್ನೆಟ್ ಅನ್ನ ಬಳಸ್ಕೊಂಡಿದ್ರು, ಯಾರ ಜೊತೆ ಸಂಪರ್ಕವನ್ನ ಮಾಡಿದ್ರು ಮತ್ತು ಯಾರೆಲ್ಲರ ಜೊತೆ ಆ ಇಂಟರ್ನೆಟ್ ಕನೆಕ್ಷನ್ ಇದ್ದಂತಹ ಅಂದ್ರೆ ಒಂದು ಇಂಟರ್ನೆಟ್ ಮುಖಾಂತರವಾಗಿ ಇವರು ಮಾತುಕತೆಯನ್ನ ಮಾಡಿದ್ರು, ಚರ್ಚೆಯನ್ನ ಮಾಡಿದ್ರು ಅನ್ನೋ ನಿಟ್ಟಿನಲ್ಲಿ ಸಾಕ್ಷಿಗಳನ್ನ ಸಂಗ್ರಹ ಮಾಡಬೇಕಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಪ್ರಕರಣದಲ್ಲಿ ಇಂಟರ್ನೆಟ್ ಅನ್ನುವಂಥದ್ದನ್ನ ಪ್ರಮುಖವಾದಂತಹ ಸಾಕ್ಷಿ ಅನ್ನುವಂಥದ್ದನ್ನ ಪರಿಗಣಿಸಿದರೆ, ಸದ್ಯಕ್ಕೆ ಪವನ್ ಹೆಸರಿನಲ್ಲಿ ಏನು ಇಂಟರ್ನೆಟ್ ಕನೆಕ್ಷನ್ ಇತ್ತು ಆತನಿಂದಲೂ ಕೂಡ ಈಗಾಗಲೇ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಇದೆಲ್ಲವನ್ನೂ ಕೂಡ ಅಷ್ಟೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಶರ್ಮಿತಾ.